ಹಾಯ್ ಅತಿಥಿ ದೇವರುಗಳೇ, ನಾನು ಚಿತ್ರಗಳನ್ನು ಕೊಡ್ತೀನಿ, ಅವನು ಕೂಡಿಸಿದರೆ ಒಂದು ಗಾದೆ ಆಗುತ್ತೆ. ಇವಾಗ ಚಿತ್ರ ಬಂತು ನೋಡಿ, ಈ ಚಿತ್ರಗಳನ್ನು ನೋಡಿ ಗಾದೆ ಯಾವುದು ಅಂತ ಗುರುತಿಸೋದಕ್ಕೆ ಟ್ರೈ ಮಾಡಿ. ಉತ್ತರ ಬಂದುಬಿಟ್ಟು ಉಂಡ ಮನೆಗೆ ಕನ್ನ ಹಾಕುವುದು. ನೆಕ್ಸ್ಟ್ ಚಿತ್ರವನ್ನು ನೋಡಿ, ರೊಟ್ಟಿ ಜಾರ್ ಬೀಳೋದು ತುಪ್ಪ. ಇದು ಈಸಿಯಾಗಿದೆ, ನೀವು ಗೆಸ್ ಮಾಡಿ ನನಗೆ ಕಮೆಂಟ್ ಮೂಲಕ ಉತ್ತರವನ್ನು ತಿಳಿಸಿ. ಓಕೆ, ನೆಕ್ಸ್ಟ್ ಚಿತ್ರವನ್ನು ನೋಡಿ, ಹಾಗಲಕಾಯಿ ಬೇವಿನಕಾಯಿ. ನೆಕ್ಸ್ಟ್ ಒಂದು ಸಿಂಬಲ್ ಇದೆ, ಯಾವುದು ಅಂತ ನೋಡ್ಕೊಂಡ್ಬಿಟ್ಟು ನೀವು ಗೆಸ್ ಮಾಡಿ. ಸರಿಯಾದ ಉತ್ತರ ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ. ನೆಕ್ಸ್ಟ್ ಚಿತ್ರವನ್ನು ನೋಡಿ, ಆಡಿದೆ ಎಲ್ಲ ಸೊಪ್ಪುಗಳಿದಾವು, ಏನು ಅಂತ ನೋಡಿ ಗೆಸ್ ಮಾಡಿ. ಆಡು ಮುಟ್ಟದ ಸೊಪ್ಪಿಲ್ಲ, ಇದು ಸರಿಯಾದ ಗಾದೆ, ಸಾರಿ. ನೆಕ್ಸ್ಟ್ ಚಿತ್ರವನ್ನು ನೋಡಿ, ಇದಕ್ಕೆ ಸರಿ ಹೊಂದುವ ಗಾದೆ ಯಾವುದು ಅಂತ ಗೆಸ್ ಮಾಡಿ. ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ, ಸರಿಯಾದ ಗಾದೆ. ನೆಕ್ಸ್ಟ್ ಚಿತ್ರವನ್ನು ನೋಡಿ, ಈ ಚಿತ್ರಕ್ಕೆ ಸರಿ ಹೊಂದುವ ಗಾದೆ ಯಾವುದು ಅಂತ ಗೆಸ್ ಮಾಡಿ. ಸರಿಯಾದ ಗಾದೆ ಬಂದ್ಬಿಟ್ಟು ಕೋಣನ ಮುಂದೆ ಕಿನ್ನೂರಿ ಬಾರಿಸಿದ ಹಾಗೆ, ಏನು ಹೇಳಿದರೂ ವ್ಯರ್ಥ ಅಂತ. ನೆಕ್ಸ್ಟ್ ಚಿತ್ರವನ್ನು ನೋಡಿ, ಯಾವುದು ಅಂತ ಗೆಸ್ ಮಾಡಿ. ಸರಿಯಾದ ಉತ್ತರ ಕತ್ತೆಗೇನು ಗೊತ್ತು ಕಸ್ತೂರಿ ವಾಸನೆ. ನೆಕ್ಸ್ಟ್ ಚಿತ್ರವನ್ನು ನೋಡಿ, ಇದಕ್ಕೆ ಸರಿ ಹೊಂದುವಂತಹ ಗಾದೆ ಯಾವುದು ಅಂತ ಗೆಸ್ ಮಾಡಿ. ಸರಿಯಾದ ಉತ್ತರ ಹಣ ನೋಡಿದರೆ ಹೆಣವು ಕೂಡ ಬಾಯಿ ಬಿಡುತ್ತೆ. ನೆಕ್ಸ್ಟ್ ಚಿತ್ರ ಬರುತ್ತೆ ನೋಡಿ, ಅದಕ್ಕೆ ಸರಿ ಹೊಂದುವ ಗಾದೆ ಯಾವುದು ಅಂತ ಗೆಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಹೊಟ್ಟೆಗೆ ಹಿಟ್ಟಿಲ್ಲ, ಜುಟ್ಟಿಗೆ ಮಲ್ಲಿಗೆ ಹೂವು. ನೆಕ್ಸ್ಟ್ ಒಂದು ಚಿತ್ರ ಬರ್ತದೆ, ಅದಕ್ಕೆ ಸರಿಯಾದ ಗಾದೆ ಯಾವುದು ಅಂತ ನೀವು ಗೆಸ್ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ ಫ್ರೆಂಡ್ಸ್. ಇದು ನಿಮಗೋಸ್ಕರ ಒಂದು ಗಾದೆಯನ್ನು ಬಿಟ್ಟಿರ್ತೀನಿ, ನೀವು ಗೆಸ್ ಮಾಡಿ. ನೆಕ್ಸ್ಟ್ ಚಿತ್ರವನ್ನು ನೋಡಿ, ಉತ್ತರ ಕಮೆಂಟ್ ಮೂಲಕ ಕೊಡ್ತೀರಲ್ವಾ? Thank you. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.